ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿಯಲ್ಲಿ ಅನಿರ್ದಿಷ್ಟ ಅವಧಿಗೆ ನಡೆದ ಮುಷ್ಕರ. ಬಸವನ ಬಾಗೇವಾಡಿಯ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ನಡೆದ ಮುಷ್ಕರ. ವಿವಿಧ ಬೇಡಿಕೆ ಈಡೇರಿಸುವಂತೆ ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟ ಅವಧಿಗೆ ಮುಷ್ಕರ. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳು ಹಾಗೂ ಸೇವಾ ಸೌಲಭ್ಯಗಳನ್ನು ಒದಗಿಸಲು ಮತ್ತು ಮೊಬೈಲ್ ಆಪ್ಗಳಲ್ಲಿ ನಿರಂತರವಾಗಿ ಕೆಲಸ ಮಾಡುವಂತೆ ಹೇರಲಾಗುತ್ತಿರುವ ಒತ್ತಡವನ್ನು ನಿಲ್ಲಿಸುವಂತೆ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟ ಅವಧಿಗೆ ಮುಷ್ಕರ ನಡೆಸಿ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಅನಿರ್ದಿಷ್ಟ ಅವಧಿಗೆ ಮುಷ್ಕರಕ್ಕೆ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಶಿವಾನಂದ ಮಂಗಾನವರ ಸಾಥ್ ನೀಡಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಶಿವಾನಂದ ಮಂಗಾನವರ, ಅಧ್ಯಕ್ಷರು, ತಾಲೂಕು ಸರ್ಕಾರಿ ನೌಕರರ ಸಂಘ, ಬಸವನ
ಅಧಿಕಾರಿಗಳ ಬೇಡಿಕೆಗಳು ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಅಂತ ಒಂದು ಗ್ರಾಮಾಧಿಕಾರಿಗಳು ಯಾಕೆ ಇಲ್ಲಿ ತನಕ ಇದನ್ನ ಮುಷ್ಕರ ಮಾಡಿಲ್ಲ ಅಂತಂದ್ರೆ ಸರ್ಕಾರಕ್ಕೆ ಗಮನದಲ್ಲಿರಬೇಕು. ಅವರು ಕೆಲಸದ ಒತ್ತಡದಲ್ಲಿ ಮುಷ್ಕರಕ್ಕೆ ಅವ್ರು ಇಳಿದಿಲ್ಲ ಇಲ್ಲಿ ತಕನು. ಅವರು ಕೆಲಸ ಬಹಳಷ್ಟು, ವೇತನ ಎಷ್ಟೇ ಇದ್ರೂ ಕೂಡ ಅದ್ರ ನಾಲ್ಕು ಪಟ್ಟ ಕೆಲಸ ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಗ್ರಾಮಾಧಿಕಾರಿಗಳಿಗಿರ್ತದೆ. ಅಂತ ಒಂದು ಇಲಾಖೆಯ ಬಹುದಿನಗಳ ಬೇಡಿಕೆಯಾಗಿದೆ.
ಬಂದಾಗೈತೆ ನೋಡ್ರಿ ಒಂದು ತಾಸು.
ಏನಂತಂದ್ರೆ ಒಬ್ಬ ಸರ್ಕಾರಿ ನೌಕರ ಎಲ್ಲನೂ ತನ್ನ ಕೈಯಿಂದೇ ಹಾಕಿ ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದದ ನೋಡ್ರಿ. ಜಿ ಪಿ ಎಸ್ ಮಾಡ್ಬೇಕಾಗ್ಯದ. ಜಿ ಪಿ ಎಸ್ ಮಾಡ್ಬೇಕಾದ್ರೆ ಮೊಬೈಲ್ ಇಲ್ಲ. ಮೊಬೈಲ್ ತನ್ನ ಕೈಯಿಂದೇ ಖರ್ಚು ಮಾಡಿ ತಗೋಬೇಕು ಅದನ್ನ, ಜಿ ಪಿ ಎಸ್ ಮೊಬೈಲ್. ಅದೇ ರೀತಿಯಾಗಿ ಗ್ರಾಮಾಧಿಕಾರಿ ಹೋಗ್ತಾನೆ, ಕಟ್ಟಿ ಮ್ಯಾಗ ಕುಂದಿರ್ತಾನೆ, ಗಿಡದ ತೆಳಗ್ ನಿಂದಿರ್ತಾನೆ, ರಸ್ತಾದಾಗ ನಿಂತ ಕೇಸಿಂದ ಅವ್ರು ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದದ. ಯಾಕಂದ್ರೆ ಅವರಿಗೆ ಯಾದಂತ ಒಂದು ಅಲ್ಲಿ ಕೂಡ್ಲಿಕ್ಕೆ ಒಂದು ಕಾರ್ಯಾಲಯ ಇಲ್ಲ, ಅವರಿಗೆ ಆದಂತ ಒಂದು.